ನಗರದ ಐಡಿಎಸ್ಎಂಟಿ ಮಾರುಕಟ್ಟೆಯಲ್ಲಿರುವ ನಗರಸಭೆ ಅಂಗಡಿ ಮಳಿಗೆಗಳ ಬಾಡಿಗೆ ನೀಡದೆ ಹಾಗೂ ತೆರಿಗೆ ಕಟ್ಟದೆ ರಾಜಾರೋಷವಾಗಿ ಅಂಗಡಿಗಳನ್ನು ನಡೆಸುತ್ತಿದ್ದ ವರ್ತಕರಿಗೆ ನಗರಸಭೆ ಪೌರಾಯುಕ್ತರು ಬಿಸಿ ಮುಟ್ಟಿಸಿ ಅಂಗಡಿಗಳಿಗೆ ಬೀಗ ಜಡಿದಿದ್ದಾರೆ.
ಏನಮ್ಮ, ಲಕ್ಷಗಳು ಇಟ್ಕೊಂಡಿದ್ರೆ ನಾವೆಲ್ಲ ಹೋಗ್ರಿ, ಹೋಗ್ತೀರಾ? ನಾವು ಹೋಗ್ಬೇಕಾ?
ಮಾತಾಡ್ತಾ ಇದ್ದೀರಾ? ಏನ್ ಮಾತಾಡ್ತಾ ಇದ್ದೀರಾ?
ಯಾಕ್ ಮಾಡ್ರಿ? ಯಾಕ್ ಮಾಡ್ರಿ? ಲಕ್ಷ ಮಾಡ್ತಿದ್ದೀರಿ?
ತೆಗೀರಿ, ತೆಗೀರಿ, ನೋಡೋಣ.
ಸುಮ್ಮನೆ ಅನ್ನೆಸರಿ ಮಾತಾಡ್ಬೇಡಿ ನೀವು. ಗೌರವ ಕೊಟ್ಟಾಗ ಗೌರವ ಉಳಿಸ್ಕೋಬೇಕು.
ಮಾತಾಡ್ತೀರಾ? ಇಷ್ಟ ಬಂದಂಗೆ.
ನಾನು ನಿಮ್ಗೆ ಮೇಲೆ ಅಪಾರವಾದ ಗೌರವ ಇದೆ. ಹೆಣ್ಮಕ್ಳ ಬಗ್ಗೆ ನೀವು ಮಾತಾಡೋದು ಬಿಡೋದಿಲ್ಲ.
ಮರ್ಯಾದೆ ಕೊಡ್ಬೇಕು.
ನೀವು ನನಗೆ
ಚಿಂತಾಮಣಿ ನಗರದ ಜೋಡಿ ರಸ್ತೆಯ ಐಡಿಎಸ್ಎಂಟಿ ಮಾರುಕಟ್ಟೆಯಲ್ಲಿರುವ ನಗರಸಭೆಯ ಅಂಗಡಿ ಮಳಿಗೆಗಳನ್ನು ಕೆಲವರು ಹರಾಜಿಗೆ ಪಡೆದು ಬೇರೆ ವ್ಯಕ್ತಿಗಳಿಗೆ ದುಪ್ಪಟ್ಟು ಬಾಡಿಗೆಗೆ ನೀಡಿದ್ದಾರೆ ಎಂಬ ಆರೋಪ ಕೇಳಿಬಂದಿದೆ. ಅವರು ಸಮಯಕ್ಕೆ ಸರಿಯಾಗಿ ಬಾಡಿಗೆ ನೀಡದೆ, ತೆರಿಗೆ ಕಟ್ಟದೆ ನಿರ್ಲಕ್ಷ್ಯ ತೋರಿರುವ ಹಿನ್ನೆಲೆಯಲ್ಲಿ ಈಗಾಗಲೇ 2-3 ಬಾರಿ ನಗರಸಭೆಯಿಂದ ಎಚ್ಚರಿಕೆ ಕೊಡಲಾಗಿತ್ತು. ಆದರೂ ಅಂಗಡಿ ಮಳಿಗೆಗಳ ಬಾಡಿಗೆ ಕಟ್ಟದೇ ಇರುವ ಕಾರಣಕ್ಕೆ ಶುಕ್ರವಾರ ಬೆಳಗ್ಗೆ ನಗರಸಭೆಯ ಪೌರಾಯುಕ್ತ ಜಿಎನ್ ಚಲಪತಿ ಹಾಗೂ ಸಿಬ್ಬಂದಿ ಬಾಡಿಗೆ ಕಟ್ಟದೇ ಇರುವ ಅಂಗಡಿಗಳ ಬೀಗ ಹಾಕಿ ಎಚ್ಚರಿಕೆ ನೀಡಿದ್ದಾರೆ.
ಪಡೆದ ಸೆಕ್ಷನ್ 350 ಪ್ರಕಾರ ನಾವು ಮೊಕದ್ದಮೆ ದಾಖಲಿಸ್ತೀವಿ. ನಾನು ಈಗಾಗಲೇ ನಮ್ಮ ಹೆಲ್ತ್ ಇನ್ಸ್ಪೆಕ್ಟರ್ ಸೂಚನೆ ಕೊಟ್ಟಿದ್ದೀನಿ, ನಿಮ್ಗೆ ಅಡ್ಡಿಪಡಿಸಿದ್ರೆ ಕೊಡಿ ಅಂತ. ಅದ್ರ ಪ್ರಕಾರ ನಾವು ಕ್ರಮ ಜರುಗಿಸ್ತೀವಿ. ಅಂಗಡಿಗಳು ಈಗಾಗಲೇ ಬ್ಯಾಲೆನ್ಸ್ ಇದಾವೆ. ನಾನು ಬೆಳಗ್ಗೆ ಮೊನ್ನೆ ನಮ್ಮ ಗೌರವಾನ್ವಿತ ನಗರಸಭಾ ಅಧ್ಯಕ್ಷರು ಸೂಚನೆ ಕೊಟ್ಟಿದ್ದಾರೆ, ಹೋಗಿ ಲಾಕ್ ಮಾಡಿ ಅಂತ. ಸೊ ಅವ್ರ ಅಧ್ಯಕ್ಷರ ಒಂದು ಸೂಚನೆ ಮೇರೆಗೆ ಜಿಲ್ಲಾಧಿಕಾರಿಗಳ ಆದೇಶದಂತೆ ನಾನು ಇವತ್ತು ಲಾಕ್ ಮಾಡಿದ್ದೀನಿ. 10ರಿಂದ 15 ಲಕ್ಷವರೆಗೂ ಮ್ಯಾಕ್ಸಿಮಮ್ ಅಂತ ಅಂಗಡಿಗಳಿದಾವೆ. ನಮ್ಗೆ ಇನ್ನೂ ಸಹ 1.5 ಕೋಟಿಯಷ್ಟು ನಮಗೆ ತೆರಿಗೆ ವಸೂಲಿ ಆಗ್ಬೇಕಾಗಿದೆ ಅಂಗಡಿಗಳಿಂದ. 5 ಲಕ್ಷವರೆಗೂ ಡಿಫಾಲ್ಟ್ ರಿಸೀಟ್ ಅಂತ ಕೊಳವಾರ ಪಟ್ಟಿಯನ್ನು ಮಾಡಿದೇವೆ ನಮ್ಮ ರೆವಿನ್ಯೂ ಆಫೀಸರ್ ಎಲ್ಲಾನು. ಸೊ ಅದ್ರ ಪ್ರಕಾರ ಇವತ್ತು ಮೇಜರ್ ಇರೋಂಥವ್ರಿಗೆ ಹಾಕಿದ್ದೀವಿ. ಇನ್ನ ಸಣ್ಣ ಪುಟ್ಟ ಕಟ್ಟಬೇಕಾಗ 10,000 20,000 ಕಟ್ಟಬೇಕಾಗಿರೋ ಅವ್ನಿಗೆ ಒಂದು 3 ದಿವಸ ಕಾಲಾವಕಾಶ ಕೊಟ್ಟಿದ್ದೀವಿ. ಸೋಮವಾರದ ಒಳಗಡೆ ಬಂದು ನಗರಸಭೆಗೆ ಕಟ್ಟಬೇಕು. ಸೊ ಇನ್ನೊಂದು ಗಮನಿಸಬೇಕು, ನಾವು ಯಾರೋ ಅವ್ರ ಅಂಗಡಿಗೆ ಹೋಗ್ಬಾರ್ದು. ಅವರೇ ಸಹ ಬಂದು ನಗರಸಭೆಗೆ ಪ್ರತಿ ತಿಂಗಳು ಅವ್ರಿಗೆ ಏನು ಕೊಟ್ಟಿದ್ದೀವೋ ಅದನ್ನ ಕಟ್ಟಬೇಕಂತ ನಾವು ಈಗಾಗಲೇ ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಅಲ್ಲಿ ಕೊಟ್ಟಿರ್ತೀವಿ. ಅವ್ರು ಅದನ್ನ ಬಿಟ್ಟು ನಾವೇ ಬರ್ಲಿ ಅಂತ ವೇಟ್ ಮಾಡ್ಕೊಂಡಿದ್ರು. ಹಂಗಾಗಿ ನಾವು ಇವತ್ತು ಕ್ರಮ ಜರುಗಿಸಬೇಕಾಗಿತ್ತು, ಅನಿವಾರ್ಯವಾಗಿ ಕ್ರಮ ಜರುಗಿಸಿದ್ದೇವೆ. ಇದನ್ನ ಮಾನ್ಯ ಜಿಲ್ಲಾಧಿಕಾರಿಗಳು ಸಹ ನಾವು ವರದಿ ಮಾಡ್ತಾ ಇದ್ದೀವಿ.
ಸರ್, ಒಂದು ತಿಂಗಳು
5 ವರ್ಷ ಇದೆ, ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ. ಒಂದೊಂದು ಸಾವಿರ, ಒಂದ್ 2,000 ಇದೆ, ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ. ವಿಶೇಷವಾಗಿ ನೀವು ಗಮನಿಸಬಹುದು, ಎಸ್ಎಲ್ಎನ್ ಟ್ಯಾಕ್ಸ್ ಹತ್ರ ಸುಮಾರು 20 ವರ್ಷದಿಂದ ಪ್ರಕರಣ ಇದೆ ಅಂತ ಹೇಳ್ಕೊಂಡು ಎಂಜಾಯ್ಮೆಂಟ್ ಇಲ್ಲದಾರೆ 1 ರೂಪಾಯಿ ತೆರಿಗೆನೂ ಸಹ ಕಟ್ಟಿಲ್ಲ. ಸೊ ಅದು ಏನಿದೆ ಪತ್ರಗಳನ್ನ ನ್ಯಾಯಾಲಯದ ಮೇಲೆ ನಾನು ಗೌರವ ಇದೆ, ಚೆಕ್ ಮಾಡ್ತೇನೆ. ಚೆಕ್ ಮಾಡಿದಾದ್ಮೇಲೆ ಸರಿಯಾಗಿತ್ತಂದ್ರೆ ಇದು, ಇಲ್ಲ ಅಂತಂದ್ರೆ ಅವ್ರು ಏನು ಇದುವರೆಗೂ ಎಂಜಾಯ್ ಮಾಡಿದಾರೋ ಅದನ್ನು ಬಡ್ಡಿ ಸಮೇತ ವಸೂಲಿ ಮಾಡಿಸ್ತೀನಿ.
ಸರ್, 4
ಅದಲ್ಲದೆ ಐಡಿಎಸ್ಎಂಟಿ ಮಾರುಕಟ್ಟೆಯ ಅಂಗಡಿ ಮಳಿಗೆಗಳ ಮೇಲೆ ಕೆಲವರು ಫುಟ್ಪಾತ್ ಒತ್ತುವರಿ ಮಾಡಿಕೊಂಡಿದ್ದು ಕೂಡಲೇ ತೆರವುಗೊಳಿಸಿಕೊಳ್ಳುವಂತೆ ಎಚ್ಚರಿಕೆ ಕೊಟ್ಟಿದ್ದಾರೆ.
ಅಂಗಡಿಗಳು ನೀನ್ ಈ ಕಡೆ ಬರ್ತೀಯಾ? ನೀನು ಒಳಗಡೆ ಇಟ್ಕೊಂಡು ವ್ಯಾಪಾರ ಮಾಡ್ಕೋ, ಫುಟ್ಪಾತ್ ಯಾಕೆ ಆಕ್ಯುಪೈ ಮಾಡ್ತೀಯಾ? ಇದು ನಮ್ಮ ಅಂಗಡಿಗಳಲ್ಲ. ನೀನಲ್ಲಿ ಖಾಲಿ ಮಾಡಪ್ಪ ಫಸ್ಟ್.
ಜಸ್ಟ್ ಟೆನೆಂಟ್ ಅಷ್ಟೇ.
ಸರ್, ನೀವೇ ಸರ್, ನಮ್ಮ ಅದೇ ಸರ್ ಹೇಳ್ತಾ ಇದ್ದೀನಿ.
ಪ್ರತಿ ತಿಂಗಳು ಕಟ್ಟೋ ಜವಾಬ್ದಾರಿ ನಿಮ್ದು. ಯಾಕೆ ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಅಲ್ಲಿ ಕೊಟ್ಟಿಲ್ವಾ?
ಹೌದು ಸರ್, ಅದು ಇದಾಗಿದೆ ಸರ್. ಕಡ್ತ ಕರೋನಾ ಟೈಮಿಂದ ಫುಲ್ ಎಫೆಕ್ಟ್ ಆಗಿದೆ ಸರ್.
ಯಾಕೆ ಕಟ್ತಾ ಇಲ್ಲ?
ಆವಾಗಿಂದ ಇದಾಗಿದೆ.
ಅದನ್ನ ನಿಮ್ ಪರ್ಸನಲ್ ನನಗೆ ಗೊತ್ತಿಲ್ಲ, ರೈಟಿಂಗ್ ಅಲ್ಲಿ ಕೊಟ್ಟಿದ್ದೀರಾ?
ಇಲ್ಲ, ಯಾರು ಕೇಳಿಲ್ಲ, ಕೊಟ್ಟಿಲ್ಲ.
ಮತ್ತೆ ಕೊಡದೆ ನೀವು ಅಲ್ಲಾಡ್ಸ್ಕೊಂಬರೋದಿಲ್ಲ, ಮಾತಾಡ್ಕೊಡ್ದು.
ಆಯಮ್ಮ మాట్లాడాలి కరెక్ట్గా కాదు. ఆయమ్మ మాట్లాడాల.
ನೀವು ಅಫಿಷಿಯಲ್ మీ ఇంట్లో మీ వైఫ్ అఫీషియల్
లైసెన్స్ ಕೊಡು అంటే ಇವರು కాదు సార్.
ಏನಂತ ಮಾತಾಡ್ಲಿಲ್ಲ,
మాట్లాడకూడదు,
ನೀನ್ ಮೊದ್ಲು ಮಾತಾಡಿದ್ದು ನಿನ್ನ ಎದುರು
ಏನಂತ ಮಾತಾಡ್ಲಿಲ್ಲ.
మాట్లాడకూడదు.
ಕ್ಯಾಮ್ರಾ ಇದೆ, ರೆಕಾರ್ಡ್ ಇದೆ, ತೋರ್ಸು, ನಾನೇ ತೆಗ್ಸ್ತೀನಿ.
ರೆಕಾರ್ಡ್ ತೆಗೀರಿ, ತೆಗೀರಿ ನೋಡೋಣ,
ಮೀಡಿಯಾ ಒಂದಿಡ
ನನಗೂ ತಗ್ಸ
ತೆಗೀರಿ ನೋಡ.
ಮಾಡ್ರಿ
ಉಣ್ಣಿ ಇವರು
ಓಪನ್ ಮಾಡು, ಅದೇನೋ ಆಡಿಯೋ ಓಪನ್ ಮಾಡಪ್ಪ ನೋಡೋಣ.
ಮಾಡ್ರಿ. ತೆಗ್ಸ್ರಿ, ಏನ್ ಮಾಡಿದ ನೋಡೋಣ.
ಮಾಡು, ತೆಗಿ, ತೆಗೀರಿ, ತೆಗೀರಿ, ಆಡಿಯೋ ತೆಗೀರಿ ನೋಡೋಣ.
ತೆಗ್ಸ್ರಿ ತೆಗ್ಸ್ರಿ ನೋಡೋಣ. ಹುಡುಗಿ ಮಾತಾಡ್ತೀರ, ಸ್ಪಾಟಲ್ಲಿ ಸಸ್ಪೆಂಡ್ ಮಾಡ್ತೀನಿ ತೆಗೀರಿ. ನಿಮ್ಮ ಸಿಂಗ್ಲರ್ ಮತ್ತೆ ಸ್ಪಾಟಲ್ಲಿ ಸಸ್ಪೆಂಡ್ ಮಾಡ್ತೀನಿ ತೆಗೀರಿ
ಮಾಡ್ತೀನಿ
ತೆಗೀರಿ, ತೆಗೀರಿ ನೋಡೋಣ.
ತೆಗೀರಿ. ಸುಮ್ಮನೆ ಅನ್ನೆಸರಿ ಮಾತಾಡ್ಬೇಡಿ ನೀವು. ಗೌರವ ಕೊಟ್ಟಾಗ ಗೌರವ ಉಳಿಸ್ಕೋಬೇಕು.
ಇಷ್ಟ ಬಂದಂಗ ಮಾತಾಡ್ತೀರಾ, ಇಷ್ಟ ಬಂದಂಗೆ.
ನಾನು ನಿಮ್ಗೆ ಮೇಲೆ ಅಪಾರವಾದ ಗೌರವ ಇದೆ. ಹೆಣ್ಮಕ್ಳ ಬಗ್ಗೆ ನೀವು ಮಾತಾಡೋದು ಬಿಡೋದಿಲ್ಲ.
ಸರ್. ಅವರು ಮರ್ಯಾದೆ ಕೊಡ್ಬೇಕು.
ನೀವು ನನಗೆ ಹೇಳ್ರಿ, ನಾನು ಇಲ್ಬೇಡ್ರಿ ಇಲ್ಲಿ.
ಅವ್ರು ನೀವೇ ಮಾತಾಡ್ಬೇಕು, ಅವರೇ ನಾನು ಮಾತಾಡೋದು.
ನಾನೇ ಹೇಳಿರೋದು, ನಾನೇ ಪವರ್ ಕೊಟ್ಟಿದ್ದು, ಮಾತಾಡ್ಬೇಡ.
ನೀವಿದ್ದಾಗ ಅವ್ರು ಮಾತಾಡೋದು.
ನಾನೇ ಮಾತಾಡೋದು ಹೇಳಿರೋದು.
ಹಾ.
ನೀವು ಅಷ್ಟು ಜಾಗ ಇಟ್ಕೊಂಡಿದ್ಯಾ?
Aslam Pasha, MMTV news, Chintamani.